ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ನನ್ನ ಇವತ್ತಿನ ಒಂದು ವಿಡಿಯೋ ನಾನು ಈಗ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಇವತ್ತಿನ ಒಂದು ವಿಡಿಯೋದಲ್ಲಿ ನಿಮ್ಗೆ ಈಗಾಗಲೇ ಗೊತ್ತಾಗಿರ್ಬೋದು, ತಮ್ನೈಲಲ್ಲೇ ಹೇಳಿರೋ ಹಾಗೆ, ಎಸ್ ಹೌದು, ಒಂದು ಹೆಣ್ಣು ಮಗು independent ಬದುಕ್ಬೋದು ಈ ಸಮಾಜದಲ್ಲಿ ಅಂತ ಅಂದರೆ ನಾವು ಹೇಗೆ ಇರಬೇಕು, ಹೇಗೆ ಸೇವ್ ಮಾಡ್ಕೋಬೇಕು ಅಮೌಂಟ್ನ, ನಮ್ಮ ಎಚ್ಚರಿಕೆಯಲ್ಲಿ ನಾವು ಹೇಗೆಲ್ಲ ಇರಬೇಕು ಅನ್ನೋದನ್ನ ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವು ಇನ್ನೂ ಯಾರು ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಈ ಕೂಡಲೇ ಹೋಗಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡ್ತಾ, ಶೇರ್ ಮಾಡ್ತಾ, ಕಮೆಂಟ್ ಮಾಡ್ತಾ ನಿಮ್ಮ ಅಭಿಪ್ರಾಯಗಳನ್ನ ತಿಳಿಸೋದನ್ನ ಮರಿಬೇಡಿ.
ಯಾವ್ಯಾವ ವಿಷಯದಲ್ಲಿ ಮೊದಲು ಯಾವ್ಯಾವ ವಿಷಯದಲ್ಲಿ ಹೆಣ್ಮಗು ಇಂಡಿಪೆಂಡೆಂಟ್ ಆಗಬೇಕು ಅನ್ನೋ ಹಂಗಿದ್ರೆ, ಮೊದಲನೇದಾಗಿ ಓಡಾಡೋದ್ರಲ್ಲಿ ಫಸ್ಟು ಇಂಡಿಪೆಂಡೆಂಟ್ ಆಗಬೇಕು. ಅವ್ರು ಬರಲಿ ಇವ್ರು ಬರಲಿ ಅಂತ ಕಾಯೋದನ್ನ ಮೊದಲು ಬಿಟ್ಟು ನಾವಾಗೇ ನಾವು ಎದ್ದು ಹೋಗಿ ಓಡಾಡೋದನ್ನ ಕಲಿಬೇಕು. ಇದು ಮೊದಲನೇ ವಿಷಯ. ಆದರೆ ಇನ್ನೊಂದು ವಿಷಯ ಬಂದು ಹಣಕಾಸಿನ ವ್ಯವಹಾರ. ಆ ವ್ಯವಹಾರದಲ್ಲೂ ಅಷ್ಟೆ ನಿಮ್ಮ ಕೆಲಸವನ್ನು ನೀವೇ ಮಾಡ್ಕೊಳ್ಳೋದನ್ನ ರೂಢಿ ಮಾಡಬೇಕು. ಯಾರಿಲ್ಲ ಅಂತ ಅಂದರೂ ಒಂದಿನ ಹೊರಗೋಗಿ ನಾನು ದುಡಿದು ನಾನು ಮನೆ ಸಾಕೊತೀನಿ ಅನ್ನುವಂತಹ ಒಂದು ಕಾನ್ಫಿಡೆನ್ಸ್ ಲೆವೆಲ್ ನಿಮ್ಮಲ್ಲಿ ಜಾಸ್ತಿ ಇರಬೇಕು. ಸೊ ಇದು ಎರಡನೇ ವಿಷಯ. ಇನ್ನು ಮೂರನೇ ವಿಷಯಕ್ಕೆ ಬರೋ ಹಾಗಿದ್ರೆ, ಸ್ವತಂತ್ರವಾಗಿ ತಮ್ಮ ಹೆಲ್ತನ್ನು ತಾವೇ ಮೇಂಟೈನ್ ಮಾಡಿಕೊಂಡು ಸೆಲ್ಫ್ ಕೇರ್ ಅಂತಾರಲ್ಲ, ಸೊ ಅದನ್ನು ನಿಮಗೆ ನೀವೇ ಮಾಡ್ಕೊಳ್ಳೋಕ್ಕೆ ರೆಡಿ ಇರಬೇಕು, ತಯಾರಿರಬೇಕು. ಹಾಗೆ ನಿಮ್ಮ ಟೈಮಿಂಗ್ಸ್ನ ನೀವೇ ಮಾಡಿಕೊಂಡು ನೀವು ಮುನ್ನುಗ್ತಾ ಇರಬೇಕು. ಸೊ ಈ ಮೂರು ಅಂಶವನ್ನು ನೀವು ತಲೆಯಲ್ಲಿ ಇಟ್ಕೊತಾ ಬಂತು ಅಂದರೆ ಒಂದು ಹೆಣ್ಣು ಎಲ್ಲಿ ಬೇಕಾದರೂ ಹೇಗೆ ಬೇಕಾದರೂ ಜೀವನ ಮಾಡ್ಬೋದು. ಸೊ ಇನ್ನು ನೆಕ್ಸ್ಟು ಆ ಹೆಣ್ಣಿಗೆ ಅವಳು ಹೇಗೆ ಇಂಡಿಪೆಂಡೆಂಟಾಗಿ ಅವಳು ಹೇಗೆ ಸೇವಿಂಗ್ಸ್ ಅನ್ನೋದನ್ನ ಮಾಡ್ಕೋಬೇಕು ಅಂತ ಹೇಳೋಕ್ಕೆ ಬಂತು ಅಂದರೆ, ನಾವು ಹೊರಗೆ ಹೋಗಲ್ಲ, ದುಡಿಯಲ್ಲ, ನಾವು ಹೇಗೆ ಸೇವ್ ಮಾಡೋದು ನೀವೇ ಹೇಳಿ ಅಂತ ನೀವು ಅನ್ಕೋತಾ ಇದ್ದೀರ. ಸೊ ಶಾಪಿಂಗ್ನ ಕಮ್ಮಿ ಮಾಡಿ ಅಲ್ವಾ, ಬಟ್ಟೆ ಯಾರು ಯಾವ್ದು ಹಾಕಿದ್ದಾರೆ ಅಂತ ನೋಡೋಕ್ಕೆ ಬರಲ್ಲ, ಓಕೆನಾ? ನಾನು ಪರ್ಸ್ನಲಾಗಿ ನಾನು ಒಂದು ಏನಪ್ಪ ಹೇಳೋಕ್ಕಿಷ್ಟ, ಹೌದು, ಹೊರಗಿನ ಮೇಲಿನ ಅಪಿಯರೆನ್ಸ್ ಹೆಂಗಿರುತ್ತೆ ಒಬ್ಬ ಮನುಷ್ಯಂದು ಅದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸೊ ಅದೇ ರೀತಿ ಒಬ್ಬಳು ಹೆಣ್ಮಗು ಹೇಗೆ ರೆಡಿ ಆಗ್ತಾಳೆ, ಅದರಲ್ಲೂ ಈ ಒಂದು ನಮ್ಮ ಸುತ್ತಮುತ್ತಲಿನ ಜಗತ್ತಿನಲ್ಲಿ ಇವಾಗ ಫಸ್ಟ್ ಪ್ರಿಫರೆನ್ಸ್ ಕೊಡೋದೇ ಔಟ್ಲುಕ್. ಎಲ್ಲೇ ಹೋದರೂ ಅಷ್ಟೇ ಔಟ್ಲುಕ್ ಫಸ್ಟ್ ಕಾನ್ಸಂಟ್ರೇಟ್ ಮಾಡ್ತಾರೆ. ಔಟ್ಲುಕ್ಕು ಚೆನ್ನಾಗಿದೆ ಅಂದರೆ ಒಂದು ಸ್ವಲ್ಪ ಮಾತಾಡೋಕ್ಕೆ ಬರ್ತಾರೆ. ಆ ನಂತರ ಲ್ಯಾಂಗ್ವೇಜಿಗೆ ಬರ್ತಾರೆ. ಲ್ಯಾಂಗ್ವೇಜು ಚೆನ್ನಾಗಿತ್ತು, ಫ್ಲೂಯೆಂಟ್ ಇಂಗ್ಲೀಷ್ ಆಗಿರ್ಬೋದು, ಓಕೆ ಓಕೆ ಅನ್ನೋ ಹಂಗಿದ್ರೆ ಚೆನ್ನಾಗಿ ಮಾತಾಡಿ ನಗ್ನಗ್ತಾ ಇರ್ತಾರೆ. ಅದೇ ಇನ್ ಕೇಸ್ ನೀವು ಬಟ್ಟೆ ಚೆನ್ನಾಗಿಲ್ಲ, ಮಾತಾಡೋದು ಹೆಂಗೆಂಗೋ ಮಾತಾಡ್ತೀರಾ ಅಂದರೆ ನಮಗೆ ಮೂರು ಕಾಸಿನ ಮರ್ಯಾದೆನೂ ಇರಲ್ಲ. ಅದ್ರ ಜೊತೆಗೆ ಓಕೆನಾ, ಔಟ್ಲುಕ್ ಅಪಿಯರೆನ್ಸ್ ಒಂದಾಗಿರ್ಬೋದು, ಹಾಗೆ ಟಾಕಿಂಗ್ ಸ್ಟೈಲ್ ಆಗಿರ್ಬೋದು. ಇನ್ನು ನೆಕ್ಸ್ಟ್ ಬಂತು ಅಂದರೆ ಹಣಕಾಸು. ಹಣಕಾಸು ಹೇಗೆ ಇಟ್ಕೋಬೇಕು ಅಂತ ಅಂದರೆ ಒಂದು ರೇಂಜ್ಗೆ ನಾವು ಖರ್ಚು ಮಾಡಬೇಕು. ಹೊರಗೆ ಹೋದಾಗ ಒಂದು ರೇಂಜ್ಗೆ ಖರ್ಚು ಮಾಡಬೇಕು. ನಾವು ಎಲ್ಲೋದ್ರೂ ಉಳಿಸ್ಕೊಂಡೇ ಬರ್ತೀವಿ, ಉಳಿಸ್ಕೊಂಡೇ ತೀರ್ತೀವಿ, ಅವೆಲ್ಲ ಬೇಡ. ಸೊ ಹೇಗಿರಬೇಕು ಅಂತ ಅಂದರೆ ಒಂದು ಐಡಿಯಾ ಹಾಕೋಬೇಕು. ಹೊರಗೆ ಹೋದರೆ ಇಷ್ಟಿಷ್ಟು ನಾವು ಖರ್ಚು ಮಾಡಬೇಕು, ಇಷ್ಟು ಖರ್ಚು ಮಾಡಬಾರ್ದು ಅನ್ನೋದನ್ನ ನಾವು ತಲೇಲಿ ಒಂದು ಸ್ಕೆಚ್ ಹಾಕ್ಕೊಂಡು ಹೋಗಬೇಕು. ಸ್ಕೆಚ್ ಅಂತ ಅಂದರೆ ನೀವು ಏನಾದ್ರು ಒಂದು ಮಾಡೋಕ್ಕೆ ಸ್ಕೆಚ್ ಹಾಕೊತಾ ಇದ್ದೀವಿ ಆ ಥರ ಅಂತ ಅಲ್ಲ ನಾನು ಹೇಳ್ತಾ ಇರೋದು. ಫಸ್ಟೇ ಪ್ಲ್ಯಾನ್ ಮಾಡಿ ಹಾಕೊಬೇಕು ಅಂತ. ಜಾಸ್ತಿ ಬಟ್ಟೆ ಖರ್ಚು ಮಾಡಬೇಡಿ ಅಂತೀರಾ, ಬಟ್ ನೀವೇ ಔಟ್ಲುಕ್ಕಿಗೆ ಪ್ರಾಮಿನೆನ್ಸ್ ಕೊಡಿ ಅಂತೀರಲ್ಲ ಅಂತ ನೀವು ಅನ್ಬೋದು. ಬಟ್ ನಾನಿಲ್ಲಿ ಏನಪ್ಪ ಹೇಳೋಕ್ಕೆ ಹೊರಟಿದ್ದೀನಿ ಅಂದರೆ, ಯಾವುದು ಎಲ್ಲಿ ನೆಸಸರಿ ಇದೆ ಅಲ್ಲಿ ಮಾತ್ರ ಬಟ್ಟೆಗೆ ಖರ್ಚು ಮಾಡಿ. ಮನೇಲಿ ಹಾಕೊಳ್ಳೋದಕ್ಕೆ ಆಗಿರ್ಬೋದು ಅಥವಾ ಡೈಲಿ ವೇರ್ಸ್ ಆಗಿರ್ಬೋದು, ಅದಕ್ಕೆ ಅನಾವಶ್ಯಕವಾಗಿ ಖರ್ಚು ಮಾಡಬೇಡಿ. ಆಮೇಲೆ ಫಂಕ್ಷನ್ನಿಗೆ ಹಾಕ್ಕೊಳ್ಳೋಕ್ಕೆ ಸೀರೆ ತಗೊಳ್ಳೋದು ಅದೆಲ್ಲ ಮಾಡೋಕ್ಕೋಗ್ಬೇಡಿ. ಫಂಕ್ಷನ್ನಿಗೆ ಹೇಗೆ ನಿಮಗೆ ಹೇಗೆ ಕಂಫರ್ಟಬಲ್ ಆಗುತ್ತೆ ಅದನ್ನು ಆಯ್ಕೆ ಮಾಡ್ಕೊಳ್ಳಿ. ಕಂ ಏನಪ್ಪ, ನಮ್ಮ ಮನೆ ಕಡೆ ಎಲ್ಲ ಸೀರೆ ಉಟ್ಕೊಳ್ಳಿಲ್ಲ ಅಂದ್ರೆ ಹಂಗಂತಾರೆ, ಬೇರೆಯವ್ರಿಗೋಸ್ಕರ ಬದುಕಬೇಡಿ, ಓಕೆನಾ? ನೀವು ನಿಮಗೋಸ್ಕರ ನಿಮ್ಮ ಕಂಫರ್ಟಬಲ್ ಹೇಗಿರುತ್ತೆ ಆ ಥರ ಹಾಕೊಳ್ಳೋದನ್ನ ರೂಢಿ ಮಾಡ್ಕೊಳ್ಳಿ. ಎಂಟು ಸಾವಿರ ಕೊಟ್ಟು ಸೀರೆ ತೊಗೊಳ್ಳೋದು ಒಂದೇ, ಎರಡು ಸಾವಿರ ಕೊಟ್ಟು ಡ್ರೆಸ್ ತೊಗೊಂಡು ಹಾಕ್ಕೊಂಡು ಹೋಗೋದು ಒಂದೇ, ಓಕೆನಾ? ನಿಮ್ಮ ಕಂಫರ್ಟಬಲ್ನ ನೀವು ನೋಡಿಕೊಂಡು ಡ್ರೆಸ್ನ ಆಯ್ಕೆ ಮಾಡಿ ಅಂತ ಹೇಳ್ತಾ ಇವತ್ತಿನ ಒಂದು ಚಿಕ್ಕ ವೀಡಿಯೋನ ನಾನು ಇಲ್ಲಿಗೆ ಮಾಡ್ತಾಯಿದ್ದೀನಿ. ಹೆಣ್ಮಕ್ಳು ಯಾವ್ಯಾವ ವಿಷಯದಲ್ಲಿ ಇಂಡಿಪೆಂಡೆಂಟಾಗಿರಬೇಕು, ಹೇಗೆ ಅವರವರ ಒಂದು ಕಾಲ ಮೇಲೆ ಅವರು ನಿಂತ್ಕೋಬೇಕು ಅನ್ನೋದನ್ನ ಇವತ್ತಿನ ಒಂದು ವೀಡಿಯೋದಲ್ಲಿ ನಾನು ತಿಳಿಸಿದ್ದೀನಿ. ಅಟ್ಲೀಸ್ಟ್ ಒಂದು ತಕ್ಕ ಮಟ್ಟಿಗೆ ನನಗೆ ಗೊತ್ತಿರೋ ಥರ ನಾನು ತಿಳಿಸಿದ್ದೀನಿ ಅಂತ ಅನ್ಕೋತೀನಿ. ಅದನ್ನು ಹೇ ಯಾರ್ಯಾರು ಹೇಗೆ ತಗೋತಾರೆ ಅನ್ನೋದು ಮುಖ್ಯ ಆಗುತ್ತೆ. ಸೊ ನೀವು ಹೇಗೆ ತಗೋತೀರಾ ಅನ್ನೋದನ್ನ ನೀವು ಯೋಚಿಸಿ ಆ ನಂತರ ಮುಂದೆ ಹೆಜ್ಜೆ ಇಡಿ ಅಂತ ಹೇಳ್ತಾ ಬಾಯ್ ಬಾಯ್, ಟೇಕ್ ಕೇರ್.